ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಒಂದು ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಮತ್ತು ಮಹಿಳೆಯರಿಗಾಗಿ ಒಂದು ವಿಶೇಷ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಮಹಿಳೆಯರು ತಮ್ಮ ಬಿಡುವಿನ ಸಮಯದಲ್ಲಿ ಯಾವ ರೀತಿಯಾಗಿ ಒಂದು ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು, ಹಾಗೆಯೇ ಮನೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಒಂದು ಬೇಸಿಗೆ ಶಿಬಿರಗಳನ್ನು ಇರಬಹುದು ಅಥವಾ ಕಲೆಯನ್ನು ಪ್ರೋತ್ಸಾಹಿಸುವಂತಹ ಒಂದು ಸಮ್ಮರ್ ಕ್ಯಾಂಪ್ಗಳನ್ನು ಮಾಡಿಸ್ಬೋದು ಅನ್ನೋದನ್ನ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವನಿತಾ ಮ್ಯಾಮ್ ಅವರ ಮನೆಗೆ ಹೋಗೋಣ.
ಇದು ವುಡ್ ಪೀಸು, ವುಡ್ ಪೀಸ್ ಮೇಲೆ ರೋಸಸ್ಸು ಕ್ಲೇಯಿಂದ ಮಾಡಿರೋದು. ಇದು ಮರದ ಹಲಗೆ, ಹಲಗೆನ ಅದ್ರ ಮೇಲೆ ಮೋಟಿವ್ಸ್ ಇಟ್ಟು ಅದನ್ನು ಪೇಂಟ್ ಮಾಡಿಸಿರೋದು, ಮಕ್ಕಳ ಕೈಯಲ್ಲಿ ಮಾಡಿಸ್ಬೋದು. ಇದು ಬೌಲು, ಬೌಲ್ಗೆ ಟ್ರೀ ಮಾಡಿ ಬರ್ಡ್ಸ್ ಎಲ್ಲ ಅರೇಂಜ್ ಮಾಡಿರೋದು. ಇದು ಮೋಟಿವ್ಸು ರೆಡಿ ಸಿಗತ್ತೆ. ಇದಕ್ಕೆ ಪೇಂಟಿಂಗು, ಇದು ಮೋಟಿವ್ಸ್ ಇರುತ್ತೆ ಕಾರ್ಡ್ಬೋರ್ಡಲ್ಲಿ, ಅದನ್ನು ಅರೇಂಜ್ ಮಾಡೋದು, ಅದಕ್ಕೆ ಮಾಡಿ ಕಾಪರ್ ಪೇಂಟಿಂಗು. ಇದು ಪ್ಲೇಟಲ್ಲಿ ಫ್ಲವರ್ಸ್ ಎಲ್ಲ ಅರೇಂಜ್ ಮಾಡಿ ಫ್ರೂಟ್ಸ್ ಅರೇಂಜ್ ಮಾಡೋದು. ಇದು ಟೆರಕೋಟಾ ಪಾಟ್ ಮೇಲೆ ನಾವು ಅರೇಂಜ್ ಮಾಡ್ತಾ ಇರೋದು. ಈ ಪಾಟ್ ಪೇಂಟಿಂಗ್ ಮಾಡ್ಬೋದು, ಪೇಂಟಿಂಗಿಂದ ಮಕ್ಕಳ ಕೈಯಲ್ಲೂ ಮಾಡಿಸ್ಬೋದು ಇದನ್ನು. ಇದು ಬರೀ ಪೇಂಟಿಂಗು, ಫೆವಿಕ್ರಿಲ್ ಪೇಂಟಿಂಗು. ಇದು ನೆಕ್ಸ್ಟು ನಮಗೆ ಕಾಕ್ ಸಿಗತ್ತೆ, ಶಟಲ್ ಕಾಕು. ಆ ಬಾಕ್ಸನ್ನು ಕಟ್ ಮಾಡಿ ಕೀ ಸ್ಟ್ಯಾಂಡ್ ಮಾಡಿರೋದು. ಇದು ಮಕ್ಕಳ ಕೈಯಿಂದ ಮಾಡಿಸೋವಂಥ ಆರ್ಟು ಇವೆಲ್ಲ. ಇದು ಪಾಟ್ ಪೇಂಟಿಂಗು, ಗಣೇಶ ಪೇಂಟ್ ಮಾಡಿರೋದು ಅದ್ರ ಮೇಲೆ, ಟೆರಕೋಟಾ ಪಾಟ್ ಅದು. ಬ್ಯಾಕ್ಗ್ರೌಂಡಿಗೆ ಏಷ್ಯನ್ ಪೇಂಟ್ ಮಾಡಿ ಅದ್ರ ಮೇಲೆ ಮಾಡಿರೋದು. ಇದು ಬಂದು ಅಲ್ಯೂಮಿನಿಯಂ ಬೌಲ್ಗೆ ಫೌಂಟೆನ್ನು. ಇದು ನೆಸ್ಟಲ್ಲಿ ಬರ್ಡ್ಸು ಲೀಫು ಮಾಡಿರೋದು. ಎಲ್ಲ ಇವೆಲ್ಲ ಪಾಟ್ ಮೇಲೆ ಮಾಡಿರೋದು, ಅರಬಿಕ್ ಸ್ಟೈಲ್ ಪಾಟ್ ಅಂತ ಅದು. ಇದು ಕಾರ್ನರ್ ಸ್ಟ್ಯಾಂಡು, ಕ್ಲೇನಿಂದ ಮಾಡುವಂಥ ಅದು ಐಟಮ್ಸ್ಗಳು ಇವೆಲ್ಲವೂ ಅಷ್ಟೇ ಕ್ಲೇಯಿಂದ ಮಾಡಿ ಅದಕ್ಕೆ ಪೇಂಟಿಂಗ್ ಫೆವಿಕ್ರಿಲ್ ಪೇಂಟ್ ಮಾಡಿ ಬ್ಯಾಕ್ಗ್ರೌಂಡ್ಗೆ ಏಷ್ಯನ್ ಪೇಂಟ್ ಮಾಡೋದು. ಇದು ಬಂದು ಟ್ರೈಬಲ್ ಪಾಟ್ ಅಂತ, ಟ್ರೈಬಲ್ ಮೇನ್ ಪೇಂಟಿಂಗ್ ಮಾಡಿರೋಂಥ. ನೆಕ್ಸ್ಟ್ ಇದು ನ್ಯೂಸ್ ಪೇಪರಲ್ಲಿ ರೋಲ್ ಮಾಡಿ ಅದನ್ನು ವಾಸ್ ಥರ ಮಾಡಿಸೋದು, ಮಕ್ಕಳ ಕೈಯಲ್ಲಿ ಮಾಡಿಸೋಂಥ ಐಟಮ್ಸ್ ಇವೆಲ್ಲ. ಇದು ಅಷ್ಟೇ ಶಟಲ್ ಕಾಕಲ್ಲಿ ಮಾಡಿರೋದಂಥ ಫ್ಲವರು ವಾಸ್ ಥರ ಆಗತ್ತೆ, ವಾಸ್ ಥರ ನಾವು ಯೂಸ್ ಮಾಡ್ಕೋಬೋದು. ಇದು ಲಕ್ಷ್ಮಿ ಮೋಟಿವ್ ಸಿಗತ್ತೆ, ಪಾಟ್ ಮೇಲೆ ಇದನ್ನು ಮಾಡಿ ತಾವರೆ ಹೂ ಥರ ಅದು ಪೆಟಲ್ಸ್ ಮಾಡಿ ಹಾಕಿರೋವಂಥ ಐಟಮ್ ಇದು.
ಇದೆಲ್ಲ ಮೋಟಿವ್ಸನ್ನು ತಗೊಂಡು ನಾವು ಬೋರ್ಡ್ ಮೇಲೆ ಅಥವಾ ನಮಗೆ ಬೇಕಾದ ಇವು ಮೇಲೆ ಅರೇಂಜ್ ಮಾಡಿ ಅದಕ್ಕೆ ಪೇಂಟ್ ಮಾಡಿದ್ರೆ ಅದು ಒಂದು ವಾಲ್ ಹ್ಯಾಂಗಿಂಗ್ ಥರ ಆಗುತ್ತೆ. ವಾಲ್ ಹ್ಯಾಂಗಿಂಗು ಮತ್ತು ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಅರೇಂಜ್ ಮಾಡ್ಕೋಬೋದು ನಾವು. ಇದು ನಿಬ್ ಪೇಂಟು, ನಿಬ್ನಿಂದ ಮಾಡೋದು, engraving, Japanese pot, silver painting ಇದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಅದಕ್ಕೆ ಸ್ಟ್ರಕ್ಚರ್ ಕೊಟ್ಟಿರೋದು. ಇದು ಕೀ ಸ್ಟ್ಯಾಂಡ್, ವುಡ್ ಪೀಸ್ ಮೇಲೆ ಮಾಡುವಂಥದ್ದು. ಆ ವುಡ್ ಪೀಸ್ ಕಟ್ಟಿಂಗ್ ಕೊಟ್ಟು ಅದನ್ನು ನಾವು ಅದಕ್ಕೆ ಕೀ ಹುಕ್ಸ್ಗಳು ಹಾಕಿ ಕೀ ಸ್ಟ್ಯಾಂಡು. ಇದು ಸೆರಾಮಿಕ್ ಕ್ಲೇನಿಂದ ಮಾಡಿ ಹೈಬಿಸ್ಕಸ್ ಮಾಡಿರೋಂಥದ್ದು. ಇದು ಮರದ ಎಫೆಕ್ಟ್ ಕೊಟ್ಟು ಪಾಟ್ ಮೇಲೆ ನಾವು ಆ ಬರ್ಡ್ಸು ಎಲ್ಲ ಅರೇಂಜ್ ಮಾಡಿರೋದು. ಈ ಚಾರ್ಕೋಲ್ ಪೇಂಟಿಂಗ್, ಈ ವುಡ್ ಮೇಲೆ ಮೋಟಿವ್ಸ್ ಇಟ್ಬಿಟ್ಟು ಗಣೇಶ ಆ ಥರ ಮೋಟಿವ್ಸ್ ಇಟ್ಟು ಅದನ್ನು ಅರೇಂಜ್ ಮಾಡಿರೋದು. ಟೈಲ್ಸ್ ಮೇಲೆ, ರಿಂಗ್ ಮೇಲೆ ಇವೆಲ್ಲವನ್ನು ನಾವು ಕ್ಲೇಯಿಂದ ಮಾಡಿ ಅರೇಂಜ್ ಮಾಡೋದು. ಇದು ವುಡ್ ಪೀಸು ಕಟಿಂಗ್ ಮಾಡಿ ಅದ್ರ ಮೇಲೆ ಸೆರಾಮಿಕ್ಕಿಂದ ಮಾಡಿ silver colour. Small wood pieces ಮೇಲೆ ಕೂಡ ನಾವು ಇದನ್ನು ಮಾಡ್ಬೋದು. ಯಾವುದು ನಮಗೆ ವೇಸ್ಟ್ ಅಂತ ಆಗಲ್ಲ. ಇದು ಗ್ರೇಪ್ಸು ಪ್ಲೇಟ್ ಮೇಲೆ ಮಾಡೋ ಅಂಥದ್ದು. ಯಾವುದು ವೇಸ್ಟು ಅಂತ ಅನಿಸಲ್ಲ. ವೇಸ್ಟನ್ನು ನಾವು ಉಪಯೋಗ ಮಾಡಿಕೊಂಡು ಅದನ್ನು ಬೇಕಾದ ರೀತಿಯಲ್ಲಿ ಅದಕ್ಕೆ ಆಕಾರ ಕೊಡ್ಬೋದು. ಕ್ಲೇ ಇರಬೇಕು, ಬೇಸಿಕ್ ಗೊತ್ತಿದ್ರೆ ಮಾಡ್ಬೋದು. ಸನ್ಫ್ಲವರ್ ಇದು ಎಲ್ಲವೂ ಉಪಯೋಗಕ್ಕೆ ಬರುತ್ತೆ. ನಾವು ಅದನ್ನು ಇಂಟ್ರೆಸ್ಟಿಂದ ಮಾಡಿದಾಗ ಇವು ಅಲಂಕಾರಿಕ ವಸ್ತುಗಳಾಗಿ ಉಳಿಯುತ್ತೆ. ಇದು ಬರೀ ಬಾಟಲ್ಗೆ ಮಾಡಿರೋವಂಥದ್ದು. ಇದು ಕ್ಯಾಪ್, ವೇಸ್ಟ್ ಅಂತ ನಾವು ತೆಗೆದ ಕ್ಯಾಪು ನಮಗೆ ಅರೇಂಜ್ ಮಾಡೋಕ್ಕಾಗತ್ತೆ. ಇದು ಅಷ್ಟು ಶೆಟ್ಲ್ ಕಾಕಲ್ಲಿ ಮಾಡೋವಂಥದ್ದು. ವಾಸು, ಟೈಲ್ಸ್, ಇದು ಹೈಬಿಸ್ಕಸ್ಸು. ಟೈಲ್ಸ್ಗೆ ಹಿಂದ್ಗಡೆ ಆಲ್ರೆಡಿ ಇದೆ, ಆ ಬ್ಯಾಕ್ಗ್ರೌಂಡನ್ನು ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ನಾವು ಅರೇಂಜ್ ಮಾಡಿರುವಂಥ ಫ್ಲವರ್. ಇದೊಂದು ಮಾದರಿಯ ಟೈಲ್ಸು.
ನಾವು ಎಲ್ಲವನ್ನು ಯೂಸ್ ಮಾಡ್ಕೋಬೋದು. ಕಾರ್ಡ್ಬೋರ್ಡ್ ಇದೆ, ಕಾರ್ಡ್ಬೋರ್ಡಲ್ಲಿ ಫಿಶ್ ಶೇಪ್ಗಳು ಮಾಡಿ ಮಕ್ಕಳ ಕೈಯಲ್ಲಿ ಮಾಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಟ್ಟಿಯಾದ ಕಾರ್ಡ್ಬೋರ್ಡ್ ಅದು. ಕಾರ್ಡ್ಬೋರ್ಡ್ಗೆ ನಾವು ಅರೇಂಜ್ ಮಾಡಿರೋವಂಥದ್ದು. ಇದು ಮನೆಯಲ್ಲಿದ್ದ ವೇಸ್ಟ್ ಒಂದು ಇದರಲ್ಲಿ ಫ್ಲವರ್ಸ್ ಅರೇಂಜ್ ಮಾಡಿರೋದು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡುವಂಥ ಬೇಡದ ವಸ್ತುಗಳಲ್ಲಿ ಇವೆಲ್ಲವನ್ನು ಮಾಡ್ಬೋದು. ಮತ್ತು ಕೆಲವೆಲ್ಲ ನಾವು ಟೆರಕೋಟಾ ಪಾಟು ಅದನ್ನು ಯೂಸ್ ಮಾಡಿ ಫೆವಿಕ್ರಿಲ್ ಕ್ಲೇಯಿಂದ ಮಾಡುವಂಥ ಕ್ರಾಫ್ಟ್ ಆ್ಯಂಡ್ ಆರ್ಟ್ ಇದು. ಹಾಬಿ ಕ್ಲಾಸಸ್ ಅಂತ ಬಿಡುವಿನ ಸಮಯದಲ್ಲಿ ಮಾಡೋದು. ಈ ಡ್ರಾಯಿಂಗ್ ಬಂದು ಫಿಶ್ದು ವಾಲ್ಗೆ ಹಾಕುವಂಥದ್ದು. ಬ್ಯಾಕ್ಗ್ರೌಂಡಲ್ಲಿ ಈ ಕ್ಲಾತ್ ಮೇಲೆ ಡ್ರಾಯಿಂಗ್ ಇರುತ್ತೆ. ಆ ಡ್ರಾಯಿಂಗಿಗೆ ಕಾಪರ್ ಕಲರು ಮತ್ತು ಮೆಟಾಲಿಕ್ ಕಲರ್ಸ್ ಯೂಸ್ ಮಾಡಿ ಪೇಂಟ್ ಮಾಡಿ ಮಾಡಿರೋದು. ಕಪ್ಪೆ ಚಿಪ್ಪು ಸ್ಟೋನ್ಸ್ ಯೂಸ್ ಮಾಡಿ ಇದು ಎಲ್ಲಾನು ಕ್ಲೇಯಿಂದ ಮಾಡುವಂಥ ಐಟಮ್ಗಳು. ಇದು ಟೈಲ್ಸ್ ಮೇಲೆ ಮ್ಯಾಂಗೋ ಮಾಡಿರೋದು. ವೇಸ್ಟ್ ಟೈಲ್ ಇದು, ಅದನ್ನು ಉಪಯೋಗಿಸಿ ಮ್ಯಾಂಗೋ ಮಾಡಿರೋದು. ಇದು ವುಡ್ ಪೀಸ್ ಮೇಲೆ ಕಟಿಂಗ್ ಮಾಡಿಸಿ ಅದನ್ನು ಅದರಲ್ಲಿ ಚಕ್ರ ಥರ ಮಾಡಿಸಿ ಅದರಲ್ಲಿ ಸೆರಮಿಕ್ಕಿಂದ ನಾವು ಡಿಸೈನ್ ಮಾಡಿ ಸಿಲ್ವರ್ ಕಲರ್ ಪೇಂಟ್ ಮಾಡಿರೋದು.
ಡಿಸೈನ್ ಮಾಡಿ.
ಈ ರಿಂಗ್ ಇದು, ಆ ರಿಂಗಿಗೆ ಒಂದು ಕಡೆ ಎಲ್ಲ ಫ್ಲವರ್ಸು, ಇನ್ನೊಂದು ಕಡೆ ಎಲ್ಲ ಫ್ರೂಟ್ಸನ್ನು ಅರೇಂಜ್ ಮಾಡಿದ್ದೀವಿ. ಇದು ಇದಕ್ಕೆ ಹೂಕಿಗೆ ಹ್ಯಾಂಗ್ ಮಾಡಿದಾಗ ಚೆನ್ನಾಗಿರುತ್ತೆ. ಇದು ಅಷ್ಟೇ ನ್ಯೂ ವುಡ್ ಅಂತ ವುಡ್ ಕಟಿಂಗ್ ಮಾಡಿ ಮೋಟಿವ್ಸ್ ಯೂಸ್ ಮಾಡಿ ಅದರಲ್ಲಿ ಕಾಪರ್ ಕಲರ್ ಯೂಸ್ ಮಾಡಿ ಮಾಡಿರೋಂಥ ವಾಲ್ಗೆ ಹಾಕೋಂಥ ಒಂದು ಬೋರ್ಡ್ ಇದು.
ಇದು ಸಣ್ಣ ರಿಂಗ್ ಅಲ್ಲ ಆಂಟಿ?
ಸ್ಮಾಲ್ ರಿಂಗು, ರಿಂಗಲ್ಲಿ ಸೈಜ್ಗಳು ಸಿಗತ್ತೆ. ಆ ಸೈಜ್ಗೆ ನಾವು ಯಾವ್ಯಾವ ರೀತಿ ನಾವು ಬೇಕಾದ್ರೂ ಅದನ್ನ ಅರೇಂಜ್ ಮಾಡ್ಕೋಬೋದು. ಸೋಲಾರ್ ವುಡ್ಡು ಇದು ಬಂದು ಪಿಕಾಕ್ ಕಟಿಂಗ್ ಮಾಡಿ ಅದರ ಫೆದರ್ಸ್ ಮಾಡಿ ಅದನ್ನು ಅಂಟಿಸೋ ಅಂಥದ್ದು. ನೋಡೋಕ್ಕೆ ಇದು ಒಂದು ವಾಲ್ ಬೋರ್ಡ್ ಆಗಿ ಉಳಿದಿದೆ. ಸೆರಮಿಕ್ ಕ್ಲೇ ಅದರಿಂದ ಮಾಡುವಂಥದ್ದು. ಇದು ಅಷ್ಟೇ ಪ್ಲೇಟ್ ಮೇಲೆ ಮಾಡುವಂಥದ್ದು. ಡಿಸೈನ್ ಒಂದು ನಮಗೆ ಅನಿಸಿದ್ದ ಡಿಸೈನ್ನ ನಾವು ಇದ್ರ ಮೇಲೆ ಮಾಡಿದ್ವಿ. Japanese pot, silver colour engraving ಅಂತ ಇದು.
ಇದೇನು pot? Japanese pot.
ಎನ್ಗ್ರೇವಿಂಗನ್ನು ಬೋರ್ಡ್ ಮೇಲೆ, ಶೀಟ್ ಮೇಲೆ ಮಾಡೋವಂಥದ್ದು ಇದು. ಇದು ಒಂದು ವಾಲ್ಗೆ ಹಾಕೋವಂಥ ಬೋರ್ಡ್ ಇದು. ಬ್ಯಾಕ್ಗ್ರೌಂಡ್ ಏಷ್ಯನ್ ಪೇಂಟು ಗ್ರೂ ಮಾಡಿದ್ದು ಹಾಗೆ ಇರುತ್ತೆ ಅದು ಪ್ಲೈನ್ ಆಗಿ.
ಇದೆಲ್ಲ ನೀವೇ ಮಾಡಿದ್ದ ಆಂಟಿ? ಫುಲ್ ಶೋಕೇಸ್ ತುಂಬ ಮಾಡಿದ್ದೀರಲ್ವಾ?
ಹೌದು, ಎಲ್ಲ. ಹೌದು, ಇದು ಬ್ಯಾಸ್ಕೆಟು, ಸ್ಮಾಲ್ ಬ್ಯಾಸ್ಕೆಟು.
ಹ್ಞೂ
ಆ ಬ್ಯಾಸ್ಕೆಟ್ಗೆ ಗ್ರೇಪ್ಸ್, ಲೀಫು, ಬರ್ಡ್ ಅರೇಂಜ್ ಮಾಡಿ ಅದರಲ್ಲಿ ಒಂದು ಪ್ಲಾಸ್ಟಿಕ್ ಎಗ್ಗಿದೆ.
ಹ್ಞೂ
ಮಕ್ಕಳ ಕೈಯಲ್ಲಿ ಮಾಡಿಸೋವಂಥ ಐಟಮ್ಗಳು ಇವೆಲ್ಲ.
ಈ ಥರ ನಾವು ಫ್ರೂಟ್ ಬಾಸ್ಕೆಟು ಮಾಡ್ಬೋದಲ್ವಾ?
ಬ್ಯಾಸ್ಕೆಟು ರೆಡಿ ಇರುತ್ತೆ, ಈ ಬ್ಯಾಸ್ಕೆಟ್ಗಳು ರೆಡಿ ಇರುತ್ತೆ.
ಹ್ಞೂ
ಆ ರೆಡಿ ಬ್ಯಾಸ್ಕೆಟ್ಗೆ ಅರೇಂಜ್ ಮಾಡೋದು.
ಓಕೆ.
ಮಕ್ಕಳು ವಿವಿಧ ರೀತಿಯ ಕಲೆಯನ್ನು ಅವರು ಕೂರಿಸಿದಾಗ ಮಾಡ್ತಾರೆ.
ಹ್ಞೂ ಇದೇನು ಆಂಟಿ?
ಇದು ಟೆರಕೋಟಾದಲ್ಲಿ ಸಿಗುವಂತೆ ಲೀಫ್ ಸಿಗತ್ತೆ.
ಹ್ಞೂ
ಅದಕ್ಕೆ ಗಣೇಶ ಮೋಟಿವ್ ಇಟ್ಟು ಮತ್ತೆ ಇದನ್ನ ಇನ್ನೂ ಅಲಂಕಾರಿಕವಾಗಿ ಮಾಡ್ಬೋದು.
ಹ್ಞೂ ಹ್ಞೂ ಇದು
ಇದು ಪಾಟ್ಗೆ ಸ್ಟೋನ್ಸನ್ನು ಬ್ಯಾಕ್ಗ್ರೌಂಡ್ ಮಾಡಿ ಬೆಂಚ್ ಥರ ಮಾಡಿ ಕೋಳಿ ಅದರಲ್ಲಿ ಇರೋ ಥರ ಕೂರಿಸಿದೆ ಸೆರಮಿಕ್ ಕ್ಲೇನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಫ್ಲವರ್ಸು, ಒಂದು ಕಡೆ ಬರ್ಡ್ಸ್ ಇದೆ.
ಓಕೆ. ಇದು aunty tribal painting?
Tribal painting, painting pot ಮೇಲೆ ಪೇಂಟು.
ಹ್ಞೂ
ಅದು ನಾವು ಯಾವ ರೀತಿ ಬೇಕಾದರೂ ಅದನ್ನು ಪಾರಂಪರಿಕವಾಗಿ ಕೂಡ ಮಾಡ್ಬೋದು. ಅದನ್ನು ದೊಡ್ಡವರಿಂದ ಚಿಕ್ಕವರವರೆಗೂ ಅಂತ ಪೇಂಟಿಂಗ್ ಅದು.
ಹ್ಞೂ ನಾವು ಯಾವ ಥೀಮ್ ಬೇಕಾದರೂ ಮಾಡ್ಬೋದು, ಥೀಮ್ ಇಟ್ಕೊಂಡು.
ಅದನ್ನು ಟ್ರೈಬಲ್ ಪಾಯಿಂಟ್ ಮಾಡ್ಬೋದು.
ಹ್ಞೂ
ಹೌದು. ಇದು ಫ್ಯಾಬ್ರಿಕ್ ಪೇಂಟಿಂಗು, ಬಟ್ಟೆ ಮೇಲೆ ಮಾಡುವಂಥ ಫೆವಿಕ್ರಿಲಿಂದ ಸ್ಟಾರ್ಟಿಂಗಿಂದ ಕಲ್ತಾಗ ಇದು ನಮ್ಮ ಬಟ್ಟೆಗಳ ಮೇಲೆ ಯಾವುದ್ರ ಮೇಲೆ ಬೇಕಾದರೂ ನಾವು ಇವನ್ನ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಮತ್ತು ಇದು ಒಂದು ಟೇಬಲ್ ಕ್ಲಾತು, ಸ್ಯಾರೀಸು, ಆ ರೀತಿ ಯಾವುದ್ರಲ್ಲಿ ನಮ್ಮ ಡ್ರೆಸ್ಗಳ ಮೇಲೆ ಎಲ್ಲನೂ ಮಾಡ್ಬೋದು.
ಹ್ಞೂ
ಇದು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ
ಇದಕ್ಕೆ ಬರೀ ಬ್ರಷ್ಷು, ಪೇಂಟಿಂಗ್ಸು, ಟ್ರೇಸು ಮತ್ತು ರಿಂಗು, ಕ್ಲಾತು ಬೇಕಾಗತ್ತೆ.
ಹ್ಞೂ ಹ್ಞೂ
ಇದು ಟೇಬಲ್ ಕ್ಲಾತು.
ಹ್ಞೂ
ನಾವು ಕಲ್ತಾದ್ಮೇಲೆ ಈ ಥರ ಫ್ಲವರ್ಸನ್ನು ನಾವೇ ಡ್ರಾ ಮಾಡಿಕೊಂಡು ಅದ್ರ ಮೇಲೆ ಪೇಂಟಿಂಗ್ ಮಾಡ್ಬೋದು.
ಓ, ಇದು ಹೇಳ್ಕೊಡ್ತೀರಾ ನೀವು?
ಹೌದು, ಫ್ಯಾಬ್ರಿಕ್ ಪೇಂಟಿಂಗು ಇದೆ. ಸುಮಾರು ಒಂದು 20ರಿಂದ 22 ವೆರೈಟಿಗಳಿದೆ ಕಲಿಯುವಂಥದ್ದು.
ಹ್ಞೂ
ಯಾರಿಗೆ ಯಾರು ಬೇಕಾದರೂ ಅವರ ಬಿಡುವಿನ ವೇಳೆಯಲ್ಲಿ ಬಂದು ಮಾಡ್ಬೋದು.
ಇದೇನಾ ಆಂಟಿ ಇದು?
ಇದು ಎಲ್ಲ ಆವಾಗ ಇತ್ತು. ಈ ಕಂಬಿನ ಟ್ವಿಸ್ಟ್ ಮಾಡಿ ಅದಕ್ಕೆ ಬಟ್ಟೆಗಳಿಂದ, ಕಟ್ ಪೀಸ್ ಬಟ್ಟೆಗಳಿಂದ ಅಲಂಕಾರಿಕ ವಸ್ತುಗಳನ್ನು ಮಾಡ್ತಾಯಿದ್ರು.
ಹ್ಞೂ
ಮೀರಾಬಾಯಿ ಆ ಥರದ್ದು
ಹ್ಞೂ ಅಂದರೆ ಇದು ಸುಮಾರು ಒಂದು 20 ವರ್ಷದ ಹಿಂದೆನಾ?
ಹಿಂದಿಂದದೆಲ್ಲ.
Okay okay.
ಇದು
ಬೋರ್ಡಲ್ಲಿ ಮಾಡಿದ್ದೀರಾ ಅಲ್ವಾ?
ಬೋರ್ಡಲ್ಲಿ ಮಾಡಿರೋಂಥ ನಿಪ್ ಪೇಂಟಿಂಗು.
ಹ್ಞೂ ಹ್ಞೂ
ಇದನ್ನು ಆಯಿಲ್ ಟ್ಯೂಬ್ ಬೇಕು ಇದಕ್ಕೆ, ಬೋರ್ಡ್ಗೆ ಟ್ರೇಸ್ ಮಾಡಿ ಮಾಡುವಂಥದ್ದು.
ಹ್ಞೂ
ಇದು ಮರದ ಎಫೆಕ್ಟು, ವುಡ್ಗೆ ವುಡ್ ಎಫೆಕ್ಟ್ ಕೊಟ್ಬಿಟ್ಟು ಬರ್ಡ್ಸು ಮತ್ತು ಲೀಫು ಮಾಡಿರೋದು, ಪಾಟ್ ಮೇಲೆ ಮಾಡಿರೋಂಥದ್ದು,
ಹ್ಞೂ ಹ್ಞೂ ಅದು ಪಾಟ್ ಮೇಲೆ ಮಾಡಿರೋದಾ? ಓಕೆ ಓಕೆ. ಪಾಟ್ ಮೇಲೆ ವುಡ್ ಎಫೆಕ್ಟ್ ಕೊಟ್ಟಿದ್ದೀರಾ.
ಕೊಟ್ಟು ಮಾಡಿರೋದು.
ನೆಕ್ಸ್ಟ್. ಹ್ಞೂ ಓಕೆ.
ಬರ್ಡ್ಸ್ ಇದೆ ಅದರಲ್ಲಿ. ಈ ರೀತಿ ಬೇಕಾದ ಅಲಂಕಾರಿಕ ವಸ್ತುಗಳನ್ನು ನಾವೇ ನಮ್ಮ ಬಿಡುವಿನ ಸಮಯದಲ್ಲಿ ಮಾಡ್ಕೋಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ವನಿತಾ ಮ್ಯಾಮ್ ಅವರು ತಮ್ಮ ಬಿಡುವಿನ ಸಮಯವನ್ನು ಯಾವ ರೀತಿಯಾಗಿ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ. ಸಾಕಷ್ಟು ಮಕ್ಕಳಿಗೂ ಕೂಡ ಇವರು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ತರಬೇತಿ ಶಿಬಿರಗಳನ್ನು, ಬೇಸಿಗೆ ಶಿಬಿರಗಳನ್ನು ಕೂಡ ತಮ್ಮ ಮನೆಯಲ್ಲಿ ಇವರು ನಡೆಸ್ತಾ ಇದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳಿಗೂ ಕೂಡ ಇವರು ವಿಸಿಟನ್ನು ಮಾಡಿದ್ದಾರೆ. ಪ್ರಜಾವಾಣಿ ಪೇಪರಲ್ಲೂ ಕೂಡ ಇವರ ಒಂದು ಕೌಶಲ್ಯದ ಬಗ್ಗೆ ಒಂದು ಆರ್ಟಿಕಲ್ ಕೂಡ ಬಂದಿದೆ.
ಇವತ್ತಿನ ವಿಡಿಯೋ ತಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.